ನಿಮಗೆ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ. ಅದರಿಂದ ಬಸ್ಸುಗಳು ಎಲ್ಲ ಬರಬೇಕು. ನೀವೆಲ್ಲ ಕೂಡ ಕೂತ್ಕೊಳ್ಳಿ. ಯಾಕೆ ನಮ್ಮ ಗುರಪ್ಪ ನಾಯ್ಡು ಅವರು, ರಂಗನಾಥ್ ನಾಯ್ಡು ಅವರು, ಸುರೇಶ್ ಅವರು, ಅನ್ಸರ್ ಅವರು, ಮತ್ತೆ ನಮ್ಮ ಅಕ್ಬರ್ ಎಲ್ಲ ಸೇರಿ ನೀವೆಲ್ಲ ಓಟ್ ಹಾಕೋದೇ ಕಾಂಗ್ರೆಸ್ಗೆ ನಮ್ಗೆ ಚೆನ್ನಾಗಿ ಗೊತ್ತು. ಆದ್ರೆ ಓಟು ಜಾಸ್ತಿ ಮಾಡಿಸೋದಕ್ಕೆ ನೀವು ಇಲ್ಲಿ ಸೇರಿದ್ದೀರಾ, ಕರೆಕ್ಟಾ? ಪರ್ಸೆಂಟೇಜ್ ಜಾಸ್ತಿ ಮಾಡಬೇಕು ಅಂತ ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ಓಟು ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಮಾತ್ರ ಬಿಜೆಪಿಗೆ ಸೋಲಿಸ್ಬೋದು ನಾವು. ಬಿಜೆಪಿ ಸೋಲ್ದೇ ಇದ್ರೆ ಈ ದೇಶದಲ್ಲಿ ಸಮಾನತೆ ಇರೋದಿಲ್ಲ, ಸಮಾನತೆ ಇರೋದಿಲ್ಲ. ನಮ್ಮ
बेंगलुरु साउथ का शेरनी सौम्या रेड्डी, बेंगलुरु साउथ का शेरनी सौम्या रेड्डी।
ಸಮಾನತೆ ಇರೋದಿಲ್ಲ.
शेर का बच्चा शेर ही होता है।
ಮತ್ತೆ ಸಂವಿಧಾನ ಬದಲಾವಣೆ ಮಾಡ್ತಾರೆ.
ಸ್ವಲ್ಪ ಎಲ್ಲ ಎಲ್ಲ
ಏನೇ ಮಾಡ್ಬೋದು, ಎಲ್ಲ ಕೂಡ ಮಾಡ್ತಾರೆ. ಅದರಿಂದ ಬಿಜೆಪಿ ಪಕ್ಷ ಈ ಸಲ ದೇಶದಿಂದ ತೊಲಗಬೇಕು. ತೊಲಗೋದಕ್ಕೆ ಎಲ್ಲರೂ ಸಹ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಪ್ಲಸ್ 27 ಜನ, 28ಕ್ಕೆ 28 ಈ ಸಲ ಕಾಂಗ್ರೆಸ್ ಬರಬೇಕು. ಕರ್ನಾಟಕದಲ್ಲಿ 28ಕ್ಕೆ 28 ಬರಬೇಕು ಕಾಂಗ್ರೆಸ್. ಎಲ್ಲರೂ ಗೆಲ್ಬೇಕು. ನಾನು ಮುಂದೆ ಹೋಗಿರ್ತೀನಿ.
ಎಲ್ಲ ನಮ್ಮ ವೇದಿಕೆಯ ಮೇಲೆ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಅಷ್ಟೇ, ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ನಮ್ಮ ಅನ್ಸರ್ ಪಾಷಾ ಅವರು ಈ ಭಾಗದ ನಮ್ಮ ಕಾರ್ಪೊರೇಟ್ರು, ಅದೇ ರೀತಿ ನಮ್ಮ ರಘುನಾಥ್ ನಾಯ್ಡು ಅಣ್ಣವರು, ಗುರಪ್ಪ ನಾಯ್ಡು ಅಣ್ಣವರು, ನಮ್ಮ ಇಕ್ಬಾಲ್ ಬಾಷಾ ಅಣ್ಣವರು, ಅಬ್ದುಲ್ ರಜಾಕ್ ಅವರು, ಮೊಹಮ್ಮದ್ ರಫಿ ಅಣ್ಣವರು, ನಯಾಜ್ ಪಾಷಾ ಅಣ್ಣವರು, ನವಾಜುಲ್ಲಾ ಬೇಗ್ ಅಣ್ಣವರು, ಮೊಹಮ್ಮದ್ ಇಮ್ರಾನ್ ಅವರು, ಸೈಯದ್ ನಯಾಜ್ ಅವರು, ಅಹಮದ್ ಅಣ್ಣ ಅವರು, ರಿಯಾಜ್ ಅವರು, ನೂರುದ್ದೀನ್ ಅವರು, ನಯಾಜ್ ಅವರು. ಈಗ ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. ನಮ್ಮ ತಂದೆಯವರು ಸಹ ಇವತ್ತು ಎಲ್ಲ ನಮ್ಮ ಮಹಿಳಾ ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಹಿರಿಯರು ಎಲ್ಲರೂ ಬಂದಿದ್ದೀರಾ. ಎಲ್ಲರ ಹೆಸರು ತಗೊಳಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕು. ಅಕ್ಬರ್ ಅಣ್ಣ. ಪದ್ಮನಾಭ ನಗರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಲ್ಲ ನಮ್ಮ ಲೀಡರ್ಸು ಎಲ್ಲರೂ ಇವತ್ತು ಸೇರಿದ್ದಾರೆ. ಈಗ ವಿಶೇಷವಾಗಿ ನಮ್ಮ ಗುರಪ್ಪ ನಾಯ್ಡು ಅಣ್ಣವರು, ರಘುನಾಥ್ ನಾಯ್ಡು ಅಣ್ಣವರು, ನಮ್ಮ ಅನ್ಸರ್ ಪಾಷಾ ಅಣ್ಣವರು ಮತ್ತು ಎಲ್ಲ ವಾರ್ಡ್ ಅಧ್ಯಕ್ಷರು ಎಲ್ಲರೂ ಇವತ್ತು ಬಂದಿದ್ದಾರೆ. ವೆಂಕಟೇಶ್ ಅಣ್ಣವರು, ಎಲ್ಲ ಕಾಂಗ್ರೆಸ್ಸಿನ ಮುಖಂಡರು, ಕಾರ್ಯಕರ್ತರು. ನೋಡಿ, ಇದು 26ನೇ ತಾರೀಕು ನಮಗೆ ಒಂದು ದೊಡ್ಡ ಜವಾಬ್ದಾರಿ. 10 ವರ್ಷದಿಂದ ಅಚ್ಚೆ ದಿನ ಬರುತ್ತೆ ಬರುತ್ತೆ ಅಂತ ಹೇಳಿ ಹೇಳಿ ಜನರಿಗೆ ಟೋಪಿ ಹಾಕಿದ್ದಾರೆ. ಅದೇ ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಸೌಹಾರ್ದತೆ, ನಮ್ಮ ಸಾಮರಸ್ಯನ ಅವರು ಹಾಳು ಮಾಡ್ತಿದ್ದಾರೆ. ಹಾಗಾಗಿ ಎಲ್ರೂ ಅಷ್ಟೇ, ಪ್ರತಿಯೊಬ್ಬ ನಮ್ಮ ದೇಶದ, ನಮ್ಮ ವಿಶೇಷವಾಗಿ ನಮ್ಮ ರಾಜ್ಯದ ಬೆಂಗಳೂರು ದಕ್ಷಿಣದ ಮತದಾರರು ಎಲ್ಲರೂ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾರು ನಮಗೆ ಮುಂದೆ ನಮ್ಮ ಕನ್ನಡಿಗರ ಸ್ವಾಭಿಮಾನಕ್ಕೋಸ್ಕರ ನಮಗೆ ನಮ್ಮ ಸಮಾಜದಲ್ಲಿ ನಮಗೆ ಸೌಹಾರ್ದತೆ ಯಾರು ಕಾಪಾಡ್ತಾರೋ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಆಶೀರ್ವಾದ ಮಾಡೋದು ಅಂತ ಮತ್ತೊಮ್ಮೆ ಎಲ್ಲ ನಮ್ಮ ಮುಖಂಡರಿಗೆ, ಹಿರಿಯರಿಗೂ ಎಲ್ರಿಗೂ ನಾನು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ.
ಎಲೆಕ್ಷನ್ ಬರೋಕ್ ಮೊದಲೇ ಸೌಮ್ಯ ರೆಡ್ಡಿ ಗೆದ್ಬಿಟ್ಟಿದ್ದಾರೆ, ಅವರೇ ನಮ್ಮ MP ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ.
Thank you. ಇಲ್ಲ, ನಾವೇ ಕಷ್ಟ ಕಷ್ಟ ಪಡಬೇಕು, ಓಟ್ ಹಾಕ್ಸ್ಬೇಕು 26ನೇ ತಾರೀಕು. ದಯವಿಟ್ಟು ಬಂದು ಓಟ್ ಹಾಕ್ಸಿ. ಈಗ ಅಣ್ಣ ಮಾತಾಡ್ತಾರೆ, ಅಣ್ಣ ಮಾತಾಡಿ.
ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ.
ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ಪ್ರಿಯಾಂಕಾ ಗಾಂಧಿ ಅವರು ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ನ ಗೆಲ್ಲಿಸೋದಕ್ಕೆಲ್ಲ ಗೆದ್ದಿದ್ದೀರ ಅಂತಕ್ಕೆ ಅಭಿನಂದನೆ ಹೇಳಕ್ಕೆ ಬರ್ತಾ ಇದ್ದಾರೆ. ಗೆಲ್ಲಿಸೋದಕ್ಕೆಲ್ಲ ಆಲ್ರೆಡಿ ಗೆದ್ದಾಗಿದೆ ಅವರು, ಅವ್ರನ್ನ ಅಭಿನಂದನೆ ಹೇಳೋದಕ್ಕೆ ಬರ್ತಾ ಇದ್ದಾರೆ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಮೇಡಮ್ ಅವರು. ಸುಮಾರು 1-1.5 ಲಕ್ಷ ಓಟಿಂದ ನಾವೀಗ ಆಲ್ರೆಡಿ ಇಲ್ಲಿ ಗೆದ್ದಿದ್ದೀವಿ. ಅದರಿಂದ ಒಂದು ಅಭಿನಂದನೆ, ಅವ್ರು ಗೆಲ್ಲಿಸಿರೋದಕ್ಕೆಲ್ಲ ಗೆದ್ದಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದ್ದಾರೆ ಇವಾಗ. ಅದೆಲ್ಲರಿಗೂ BJP ಆಶ್ಚರ್ಯಕಾದ ವಿಷಯ. ಎಲ್ಲಿ ಸೌತಲ್ಲಿ ಎಲ್ಲೇ ಆದ್ರೂ ಓನ್ಲಿ ನಮ್ಮ ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ, ಸೌಮ್ಯ ರೆಡ್ಡಿ ಅಂತ ಒಂದು ಅಲೆ ಎಬ್ಬಿದೆ. ಆ ಅಲೆಯಲ್ಲಿ ನಮ್ಮ ಸೌಮ್ಯ ರೆಡ್ಡಿಯವರು ಈ ಸಲ ಹೈಯೆಸ್ಟ್ ಲೀಡಿಂಗಲ್ಲಿ ಗೆಲ್ತಾರೆ. ಹಾಗೆ ನಮ್ಮ DK Suresh ಸಾಹೇಬರು ಸುಮಾರು 3ರಿಂದ 4 ಲಕ್ಷ ಲೀಡ್ ಮೇಲೆ ಹೈಯೆಸ್ಟಾಗಿ ಗೆಲ್ತಾರೆ. ನಾಳೆ ನಮ್ಮದೊಂದು ಸಭೆ ಇದೆ, ನಮ್ಮ ಕಮ್ಮವಾರಿ ಸಂಘದ ಬೇರೆ ಒಂದು ಬೆಳಗ್ಗೆ 11 ಗಂಟೆಗೆ ರಾಮಾಂಜನೇಯ ಲೇಔಟಲ್ಲಿ, ಅಲ್ಲಿನ DK Suresh ಸಾಹೇಬರು ಬರ್ತಾ ಇದ್ದಾರೆ. ಸೌಮ್ಯ ರೆಡ್ಡಿ ಹಾಲಂತ ಗೆದ್ದಾಗಿದೆ ನಮಗೆ.
ನೋಡಿ, ಎಲ್ಲ ಮೀಡಿಯಾದವ್ರಿಗೆ ಹೇಳೋದು ಒಂದೇ, ಇವತ್ತು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಉರಿ ಬಿಸಿಲು ಸೂರ್ಯನ ಮುಳುಗಿಸ್ತೀವಿ, ಸೌಮ್ಯ ರೆಡ್ಡಿನ ಸೌಮ್ಯವಾದ ಒಂದು ವಾತಾವರಣ ತರ್ತೀವಿ ಅಂತ ಹೇಳ್ಬೋದು. ಇವತ್ತು ಕಾಂಗ್ರೆಸ್ ಅಲೆ ಎದ್ದಿದೆ. ಇವತ್ತು ಬಹಳ ಖುಷಿಯಾಗಿ RSS ಅವರು ಸಹ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ಕ್ಲೂಡಿಂಗ್ BJP ಕಾರ್ಯಕರ್ತರು ಸೂರ್ಯನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅವನ ಮಾತು ನಡವಳಿಕೆ ಸರಿ ಇಲ್ಲ ಅಂತೇಳಿ ಇವತ್ತು ಜನ ಅಷ್ಟು ರೋಷೆದ್ದೋಗಿದ್ದಾರೆ. ಹಂಗಾಗಿ ಸೌಮ್ಯ ರೆಡ್ಡಿ ಅವರು 100% ಗೆಲ್ತಾರೆ. ಸೂರ್ಯ ಮುಳುಗ್ತಾನೆ, ಸೌಮ್ಯ ರೆಡ್ಡಿ ಶಾಂತಿ ಸ್ವಭಾವ ಮೇಲೆ ಬಂದೇ ಬರುತ್ತೆ.
ಸರ್ ಹೇಳಿ ಸರ್.
ಮತ್ತು ಈ ಭಾಗದ ಎಲ್ಲ ನಾಗರಿಕರು ಸೌಮ್ಯ ರೆಡ್ಡಿಯವರಿಗೆ ಮತಯಾಚನೆ ಮಾಡಲು ನಾವೆಲ್ಲ ಸೌಮ್ಯ ರೆಡ್ಡಿಯವರು, ರಾಮಲಿಂಗಾರೆಡ್ಡಿ, ಗುರಪ್ಪ ನಾಯ್ಡು ಅವರೆಲ್ಲ ಸೇರಿ ಬಂದಾಗ ಮತ್ತು ಅನ್ಸರ್ ಪಾಷಾ ಅವರು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿ ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಂತ ಶಪಥ ಮಾಡಿ ಈ ಸಲ ಕಾಂಗ್ರೆಸ್ಸೇ ಗೆಲ್ಲತ್ತೆ ಅಂತಲೂ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದರಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳಿ ನಾವು ಇವತ್ತು ಇಲ್ಲಿಂದ ಹೊರಡ್ತೀವಿ.
ಸೌಮ್ಯ ರೆಡ್ಡಿನ ಯಾಕೆ ಗೆಲ್ಬೇಕು?
ಸೌಮ್ಯ ರೆಡ್ಡಿನೇ ಯಾಕೆ ಗೆಲ್ಲಬೇಕು ಅಂತಂದರೆ ಅವರು ಒಬ್ಬರ ಭಾಳ ಎಜುಕೇಟೆಡ್ ಗರ್ಲ್ ಹೆಂಗಸರು. ಆಮೇಲೆ ಸೌಮ್ಯ ರೆಡ್ಡಿಯವರು ಭಾಳ ಸೌಮ್ಯತೆ ಇದೆ. ಸೌಮ್ಯ ರೆಡ್ಡಿಯವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೌಮ್ಯ ರೆಡ್ಡಿಯವರು ಮನೆ ಮನೆಗೂ ಬಂದು ಏನಾದರೂ ಕೆಲಸಗಳಿದ್ದರೆ ಮಾಡಿಕೊಡ್ತಾರೆ. ಈಗಿರುವಂಥ BJP ಸಂಸದರು ನಿಮ್ಮ ಭಾಗಕ್ಕೆ ಬಂದಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಮುಂದಕ್ಕಾದ್ರೂ ಬರೋದು ಇಲ್ಲ ಅವರು. ಇದು ಮಾತ್ರ ಸತ್ಯ. ಸೌಮ್ಯ ರೆಡ್ಡಿ ಅವ್ರಿಗೆ ನೀವು ಓಟ್ ಹಾಕಿ ನಿಮ್ಮ ಮನೆ ಮಗಳಾಗಿ ಕೆಲಸ ಮಾಡ್ತಾರೆ.
ಇಲ್ಲಿ ಅಲ್ಪಸಂಖ್ಯಾತರ ಒಂದು ಸಭೆ. ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ 36 ಮಸೀದಿಗಳಿಂದ ಮೌಲ್ವಿಗಳು, ಸದ್ದರ್ಗಳು ಸೇರಿದ್ದೆ ಇಲ್ಲಿ ಮೀಟಿಂಗ್ ಮಾಡಿರೋ ಒಂದು ವಿಶೇಷ. ಜನ ಸೇರಿಸೋ ಮೀಟಿಂಗ್ ಅಲ್ಲ ಇದು. ಒಂದು ಎಲ್ಲ ಮುಸ್ಲಿಂ ಮುಖಂಡರು ಒಂದು ನಿರ್ಣಯ ತಗೊಳ್ಳೋಂಥ ಒಂದು ಮೀಟಿಂಗ್. ಈ ಮೀಟಿಂಗಲ್ಲಿ ಏನು ನಿರ್ಣಯ ತಗೊಂಡಿದ್ದಾರೆ ಅವರು ಅಂದರೆ, 100ಕ್ಕೆ 100% ಪೋಲಿಂಗ್ ಆಗೋ ಥರ ಮಾಡ್ತೀವಿ ಅಂತ ನಮಗೆ ಮಾತು ಕೊಟ್ಟಿದ್ದಾರೆ. ಇದರಲ್ಲಿ ಸೌಮ್ಯ ರೆಡ್ಡಿ ಅವರು ಬಂದಿದ್ದರು, ರಾಮಲಿಂಗ ರೆಡ್ಡಿ ಅವರು ಬಂದಿದ್ದರು, ಕೃಷ್ಣಂರಾಜು ಅವರು ಬಂದಿದ್ದರು. ಇವರೆಲ್ಲರೂ ಎದುರಿಗೆ 100ಕ್ಕೆ 100 ಓಟ್ ಹಾಕಿಸ್ತೀವಿ, ಎಲ್ಲರ ಹತ್ರನೂ ಓಟ್ ಹಾಕ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ನ ಪ್ರಥಮ ವಿಕ್ಟ್ರಿ. ಸೀರಿಯಲ್ ನಂಬರ್ 3. ಹೌದು, ನಾವು ಬಂದಿರೋದು ಅದಕ್ಕೆ. ಅಲ್ಪಸಂಖ್ಯಾತರ ಬಾಂಧವರು ಅವತ್ತಿನ ದಿನ ಶುಕ್ರವಾರ ಇರುತ್ತೆ. ಫಸ್ಟು ಮಸೀದಿಗೆ ಹೋಗಿ ಅವರು ಪ್ರಾರ್ಥನೆ ಮಾಡೋದಕ್ಕೆ ಮೊದಲು ಓಟ್ ಹಾಕ್ಬಿಟ್ಟು ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡಿ ಅಂತ ಕೇಳ್ಕೊತೀವಿ.
ಎಣಿಸ್ಕೊಳ್ಳಿ ಅಲ್ಲಿ.
ಎಲ್ಲ ಕುತ್ಕೊಳ್ಳಿ ನೀವು ಹಂಗೆ.
ಅಲ್ಲ, ಇದು
ಕಾಂಗ್ರೆಸ್ ಪಾರ್ಟಿಗೆ
ಹೋಗೋಣ ಹೋಗೋಣ, ಮುಂದೆ ತಗೋಣ.
ಕಾಂಗ್ರೆಸ್ ಪಾರ್ಟಿಗೆ, ಅಂತರ್ ಭಯಕ್ಕೆ, ಅಂತರ್ ಭಯಕ್ಕೆ.
ಅಂತ ತಗೊಂಡ್ಬರ್ತೀರಾ? ಯಾರು ನಿಮಗೆ ಕೆಲಸ ಕೊಟ್ಟಿದ್ದು? ಫಸ್ಟ್ ಅಂತ ಕರ್ಕೊಂಡ್ಬರ್ತೀರಾ?